ಕೇಂದ್ರದಲ್ಲಿ ಮೇಡಮ್ ಡೆಲ್ಲಿನಲ್ಲಿ ಕೂತ್ಕೊಂಡು ಅವ್ರು ಏನೋ ಒಂದು ಉತ್ತರ ಕೊಟ್ಬಿಟ್ರು ಮಾಡಿಬಿಟ್ರು, ನಾವೇನಾದ್ರು ವಾಪಸ್ ರಿವರ್ಸ್ ಕೇಳ್ಕೊಳ್ಳೋಣ ಅಂತಂತಂದರೆ ನಮಗೆ ಅವಕಾಶ ಇಲ್ಲ. ಯಾಕಂದರೆ ಅವ್ರು ನಮ್ಮನ್ನು ಹತ್ರ ಬಿಟ್ಕೊಳ್ಳಲ್ಲ.
ಒನ್ ಸೈಡ್
ಅವ್ರಿಗೆ ಕನ್ನಡ ಅಷ್ಟು ಗೊತ್ತಾಗ್ಲಿಕ್ಕಿಲ್ಲ, it's okay, because ಅವ್ರು ಕನ್ನಡದಂತಲ್ಲ, ಕನ್ನಡದಿಂದ ಆಯ್ಕೆಯಾಗಿದ್ದಾರೆ ಹೊರತು.
ಕರ್ನಾಟಕದಿಂದ.
ಬಟ್ ಅವ್ರನ್ನೇ ನಮ್ಮನ್ನೇನು ಬಿಟ್ಕೊಳ್ಳಲ್ಲ. ನಿಮ್ದು ಏನರಪ್ಪ ಪ್ರಶ್ನೆ ಅಂತ ನಮ್ಮನ್ನೇನು ಯಾವತ್ತೂ ಕೇಳೂ ಇಲ್ಲ, ಕೇಳ್ತಾರೆ ಅಂತ ನನಗೇನು ಅನಿಸೂ ಇಲ್ಲ.
ಅಯ್ಯೋ ಏಯ್.
ಹೋಲಿ ಇಲ್ಲಿಗೆ ಬಂದರೆ ಕೇಳಕ್ಕಾರು ಕೇಳ್ಕೊಬೋದು, ನಮಗೆ ಬರೋ ಅರ್ಧಂಬರ್ಧ ಇಂಗ್ಲೀಷಲ್ಲಿ ಅದಿಲ್ಲ.
ಹೇಳಿದ್ದನ್ನು ಕೇಳಿಸ್ಕೊ, ಎಲ್ಲಿಗೂ ಬರಲ್ಲ,
ಆಯ್ತಪ್ಪ ಬೇಡ ಬಿಡ್ರಪ್ಪ, ಅಲ್ಲಿ ಮೇಡಮ್ ಕೈಲಿ ಇಸ್ಕೊಂಬ ನೀವಾರು ಕರೆಕ್ಟಾಗಿ ಹೇಳ್ರಪ್ಪ ಅಂತಂದರೆ ಇಲ್ಲಿ ನಮ್ಮ ರಾಜ್ಯ ಬಿ ಜೆ ಪಿನವರು ಆ ಮಖಕ್ಕೆ ಟವಲ್ ಹಾಕೊಂಡು ಓಡಾಡ್ತಿದ್ದೀರಿ,
ಎಲ್ಲ ಅವ್ರು ಹೇಳ್ತಾರೆ ಅಂತ.
ಎಲ್ಲ ಅವ್ರು ಹೇಳ್ತಾರೆ ಅಂತ ಕೇಳಿದ್ರೆ ರಾಜಕಾರಣ ಹೇಳ್ಬಿಡ್ತೀರಿ.
ಹ್ಞೂ, ಈಸಿ ಅಲ್ಲ ಸರ್ ಎಸ್ಕೇಪ್ ಆಗೋಕ್ಕೆ.
ಈಸಿ ಇವತ್ತಾಗಿರೋದು ಅದೇ. ಬಟ್ ಅವ್ರು ಹೇಳೋದೇನು, ಕನ್ನಡಿಗರ ತೆರಿಗೆ ದುಡ್ಡಲ್ಲಿ ಚಾರ್ಟೆಡ್ ವಿಮಾನದಲ್ಲಿ ದೆಹಲಿಗೆ ಹೋಗಿರೋ ಸಿದ್ದರಾಮಯ್ಯ ಕಂಬಿ ಇಲ್ಲದೆ ರೈಲು ಬಿಡ್ತಾ ಇದ್ದಾರೆ ಅಂತೇನೋ ಒಂದು ಪೋಸ್ಟರ್ ಅಂತೆ ಬಿ ಜೆ ಪಿಯವರದ್ದು. ಏನ್ರಪ್ಪ ಈ ಪೋಸ್ಟರ್ ಮಾಡಿದ್ದಂತಹ ಪಿಕಾಸೋಗಳು, ಹಾಂ ಪಿಕಾಸೋಗಳು ಅವು world famous
ಹ್ಞೂ
Confuse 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 confuse.
Artist ಪಿಕಾಸೋಗಳು.
ಹ್ಞೂ
ನಿಮ್ಮ ನಿಮ್ಮ ಸರ್ಕಾರ ಇದ್ದಾಗ ಎಷ್ಟೆಷ್ಟು ಚೀಫ್ ಮಿನಿಸ್ಟರ್ಗಳು ಎಷ್ಟೆಷ್ಟು ಚಾರ್ಟೆಡ್ ವಿಮಾನಗಳನ್ನು ಬಳಸಿರ್ತಾರಪ್ಪ. ಏನಾದ್ರಕ್ಕೊಂದು ನೈತಿಕತೆ ಇದೆಯಾ ಯಾರಿಗಾದ್ರೂ? ಯಾವುದೇ ಸರ್ಕಾರದಲ್ಲಿ ಯಾರಿಗಾದ್ರೂ ಇದೆಯಾ
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಬಿಡೋಣ, ಕಂಜೂಸ್ ಮಾಡ್ತಾರೆ.
ಏನಿಲ್ಲ, ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಚಾರ್ಟೆಡ್ ವಿಮಾನಗಳ ಬಳಕೆ ವಿಚಾರದಲ್ಲಿ ಇದೆಯಾ?
ನಾವು ಮಾಡೇ ಇಲ್ಲ ಅನ್ನೋಂಗಿಲ್ವಲ್ಲ,
ಆಗ ಕನ್ನಡಿಗರ ತೆರಿಗೆ ದುಡ್ಡು ಆಗಿರಲಿಲ್ವಾ? ಅದು ಆಗಲ್ವಾ?
ಇವ್ರು ಬಳಸೋವಾಗಲ್ಲ.
ಕೇಂದ್ರದವ್ರು ಆಗ್ಲೇ ಬಿಡುಗಡೆ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಜನರಿಗೆ ದಾರಿ ತಪ್ಪಿಸೋ ಸಲುವಾಗಿ ಅದು ಮರಿ ಮಾಸ್ತಾ ಇದ್ದಾರೆ. ತಪ್ಪಿಸೋ.
ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ, ನರೇಂದ್ರ ಮೋದಿಜಿಯವರ ಅವಧಿಯಲ್ಲಿ ಕಳೆದ ಹತ್ತು ವರ್ಷದಲ್ಲಿ ನಮ್ಮ ರಾಜ್ಯಕ್ಕೆ ಎರಡು ಲಕ್ಷ ಎಂಬತ್ತು ಸಾವಿರ ಕೋಟಿ ಅನುದಾನ karnataka ರಾಜ್ಯಕ್ಕೆ ಬಂದಿದೆ.
ಮತ್ತೆ ಅದೇ ಬುರುಡೆ ಬಿಡಬೇಡ್ರಿ ರೀ, ಎಲ್ಲ ಸೇರ್ಕೊಂಡು ಅಧ್ಯಕ್ಷರಾಗಿದ್ದೀರಿ, ಸ್ವಲ್ಪ ಅಧ್ಯಯನ ಮಾಡೋದು ಕಲ್ತ್ಕೊಳ್ಳಿ. ಸುಮ್ಮನೆ ಅದೇ ಬುರುಡೆ ಬಿಡ್ತಾರೆ. ಎರಡು ಲಕ್ಷದ ಎಂಬತ್ತು ಕೋ ಸಾವಿರ ಕೋಟಿ ಲೆಕ್ಕಾಚಾರ ನೀವು ಕೊಡ್ತಿರೋದು ಸರಿ ಇದೆ, ಅವ್ರು ಕೊಡ್ತಿರೋದು ಸರಿ ಇದೆ,
ಹ್ಞೂ ಆಗ ಬಾ
ಅದು ದೊಡ್ಡದಲ್ಲ ಸಮಸ್ಯೆ. ಏನಕ್ಕದು ಡಿವೈಡ್ ಮಾಡ್ರಯ್ಯ ಅಂತಂದ್ರೆ ಯಾರು ಒಬ್ರು ಮಾಡಕ್ಕೆ ರೆಡಿ ಇಲ್ಲ. ಸುಮ್ಮನೆ ದಾರಿ ತಪ್ಪು ಮಾತಾಡ್ತೀರಿ. ಒಂದು ಕೆಲಸ ಮಾಡ್ರಿ ಬಿ ಜೆ ಪಿ ಅಧ್ಯಕ್ಷರು, ನೀವು ಹೆಂಗಿದ್ದೀರಿ ಎಲ್ಲವನ್ನು ಅರ್ಥಕೊಂಡಂಗೆ ಕಾಣಿಸ್ತಿದೆ. ನಾಳೆ ನಾಳಿದ್ರಲ್ಲಿ ನಮ್ಮ ಆಫೀಸ್ ಕಡೆ ಬನ್ನಿರಿ, ನಾನೇ ನಿಮ್ಮ ಜೊತೆ ಒಂದು ಅರ್ಧ ಗಂಟೆ ಕೂತ್ಕೋತೀನಿ.
ಯಾಕೆ
ಆ ನೇರಲ್ಲಿ ಜನಕ್ಕೆ ನೀವು ನೀವು ಕರೆಕ್ಟಾಗಿ ವರ್ಣನೆ ಮಾಡಿ ಹೇಳ್ಬಿಡ್ರಪ್ಪ ಸುಮ್ಮನೆ. ಯಾಕೆ ಬರ್ರಿ,
ಸ್ವಾಗತಂ ಸುಸ್ವಾಗತಂ.
ಯಾವ ರೀತಿ ದಾರಿ ತಪ್ಪಿಸ್ತಾ ಇದ್ದಾರೆ?
ಅದು ಹೆಂಗೆ ದಾರಿ ತಪ್ಪಿಸಿದ್ದಾರೆ ಅಂತ ಜಾಡ್ಸಾಗಿ ಬಿಸಾಕ್ಬಿಟ್ರೆ ಹೇಳ್ತೀನಿ ಎಲ್ಲರೂ. ನಾನೇ ಕೂತ್ಕೋತೀನಿ ನಿಮ್ಮ ಜೊತೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.